ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ ಸ್ನೇಹಿತರೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ನನ್ನ ಮಗನ ಫಸ್ಟ್ ಇಯರ್ ಬರ್ತಡೇ ಸೆಲೆಬ್ರೇಷನ್ ಹೇಗೆಲ್ಲ ಮಾಡಿದ್ವಿ ಅಂತ ನಿಮ್ಮೊಂದಿಗೂ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸ್ನೇಹಿತರೆ ಬನ್ನಿ, ನನ್ನ ಮಗನ ಬರ್ತಡೆಗೆ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ನನ್ನ ಮಗನಿಗೆ ಈ ರೀತಿ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿದ್ವಿ. ಹೋಗಿ ಹಾಕಿ ನೋಡಿ, ಈ ಡ್ರೆಸ್ ಚೆನ್ನಾಗಿರುತ್ತಾ ಆ ಡ್ರೆಸ್ ಚೆನ್ನಾಗಿರುತ್ತಾ ಅಂತ ಸೆಲೆಕ್ಟ್ ಮಾಡಿ ಫೈನಲಿ ಈ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿದ್ವಿ. ನನ್ನ ಮಗನ ಬರ್ತಡೇ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇನ್ನು ಬರ್ತಡೇ ಡೆಕೋರೇಷನ್ ಅಂತೂ ನಮ್ಮ ಯಜಮಾನ್ರು ಸ್ನೇಹಿತರು ಒಬ್ಬರು ಇದ್ದರು, ಅವರೇ ಎಲ್ಲ ಬಲೂನ್ಸ್ ಡೆಕೋರೇಷನ್ ಆಗಿರ್ಬೋದು, ಬರ್ತಡೇ ಸೆಟಪ್ ಆಗಿರ್ಬೋದು, ಎಲ್ಲ ಸೂಪರ್ ಡೂಪರಾಗಿ ಮಾಡಿಕೊಟ್ಟಿದ್ರು. ನನ್ನ ಮಗನ ಹೆಸರು ದೈವಿಕ್ ಅಂತ ಹೇಳಿ, ಅವನಿಗೆ ಜಾಸ್ತಿ ಗ್ರ್ಯಾಂಡಾಗಿ ನಾಮಕರಣ ಏನೂ ಮಾಡಿರಲಿಲ್ಲ. ಮತ್ತು ನನ್ನ ಪ್ರೆಗ್ನೆನ್ಸಿ ಇರಬೇಕಾದ್ರೆ ನಾನು ಯಾವುದೇ ರೀತಿ ಸೀಮಂತ ಕೂಡ ಮಾಡಿಸ್ಕೊಂಡಿರಲಿಲ್ಲ. ನಾನು ಯಾಕೆ ಸೀಮಂತ ಮಾಡಿಸ್ಕೊಂಡಿಲ್ಲ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ನಾನು. ಅದು ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ವಿಡಿಯೋ, ಆಯಿತಾ? ಮತ್ತೆ ಮುಂದೊಂದು ದಿನ ನಿಮ್ಮೊಂದಿಗೆ ನಾನು ಹಂಚ್ಕೊತೀನಿ. ಹಾಗೆ ಸ್ನೇಹಿತರೆ, ನನ್ನ ಮಗನಿಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೆ ನನ್ನ ಮಗ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ ಸ್ನೇಹಿತರೆ, ನೀವೇ ನೋಡ್ತಾ ಇರ್ಬೋದು. ಅವನಿಗೆ ಹೇರ್ ಅಂತೂ ಸಕ್ಕದಾಗಿತ್ತು ಸ್ನೇಹಿತರೆ. ಯಾರಾದರೂ ನೋಡಿದ್ರೆ ಇದೇನು ಪಾಪುಗೆ ಇಷ್ಟು ಚೆನ್ನಾಗಿ ಹೇರೆಲ್ಲ ಗ್ರೋತ್ ಆಗಿದೆಯಲ್ಲ, ಇಷ್ಟು ಚೆನ್ನಾಗಿದೆಯಾ ಹೇರು ಅಂತ ಹೇಳ್ತಾಯಿದ್ರು. ಬಂದವರೆಲ್ಲ ಅದೇ ಹೇಳ್ತಾಯಿದ್ರು. ಅವ್ನಿಗೆ ಹೇಳ್ತಾಯಿದ್ರು ಬಂದಿರೋರೆಲ್ಲ, ಅವನು ಕೂದಲಿಗೆ ಅಷ್ಟು ಕಣ್ಣೆಸರು ಆಗಿರುತ್ತೆ, ಅವನಿಗೆ ಫಸ್ಟು ದೃಷ್ಟಿ ತೆಗೀರಿ ಅಂತ. ಇನ್ನು ನನಗೂ ಮೇಕಪ್ ಅಂತೂ ನಮ್ಮ ಯಜಮಾನ್ರು ಫ್ರೆಂಡು ನಂದಿನಿ ಅಂತ ಇದ್ದರು, ಅವರು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಕಡಿಮೆ ರೇಟಲ್ಲೇ ಮೇಕಪ್ ಮಾಡಿಕೊಟ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಂತ. ನಾ ನಮ್ಮ ಯಜಮಾನ್ರು ಕೂಡ ಅಷ್ಟೇ ಸಿಂಪಲಾಗಿ ರೆಡಿಯಾಗಿದ್ದರು. ಯಾಕಂದರೆ ಅವ್ರಿಗೆ ಅಷ್ಟು ಚೆನ್ನಾಗಿ ರೆಡಿ ಆಗೋದಾಗಿರ್ಬೋದು ಏನು ಅಷ್ಟು ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾವು ಮಾತ್ರ ಎಲ್ಲ ಚೆನ್ನಾಗಿ ರೆಡಿಯಾಗಿದ್ವಿ. ಇದೇ ರೀತಿ ರೆಡಿ ಆಗಬೇಕು, ಇದೇ ರೀತಿ ಮೇಕಪ್ ಮಾಡಿಸ್ಕೋಬೇಕು ಅಂತ ಹೇಳಿ. ಹಾಗೆ ಡ್ರೆಸ್ಸಸ್ ಕೂಡ ಅಷ್ಟೇ ಸ್ವಲ್ಪ ಮ್ಯಾಚಿಂಗಲ್ಲೇ ಮಾಡ್ಕೊಂಡಿದ್ವಿ. ಗೋಲ್ಡು ನಂದು ಸ್ಯಾರಿ ಆಗಿರ್ಬೋದು, ಮತ್ತು ನಮ್ಮ ಯಜಮಾನ್ರದ್ದು ಗೋಲ್ಡ್ ಕಲರ್ ಶರ್ಟ್ ಆಗಿರ್ಬೋದು, ಹಾಗೆ ಬಲೂನ್ಸ್ ಡೆಕೋರೇಷನು ಅಷ್ಟೇ ನಮ್ಮ ಡ್ರೆಸ್ಸು ಯಾವ ಕಲರ್ ಇತ್ತು ಅದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಆಗಲಿ ಅಂತ ಹೇಳಿ ನಾವು ಬಲೂನ್ಸು ಅಷ್ಟೇ ಸ್ವಲ್ಪ ಮ್ಯಾಚಿಂಗಲ್ಲೇ ಮಾಡಿಸ್ಕೊಂಡಿದ್ವಿ. ಹೇಗಿದೆ ತಿಳಿಸಿ ಸ್ನೇಹಿತರೆ, ನಮ್ಮ ಡ್ರೆಸ್ ಆಗಿರ್ಬೋದು ಮತ್ತು ಡೆಕೋರೇಷನ್ ಆಗಿರ್ಬೋದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಮಗನಿಗಂತೂ ತುಂಬ ಚೆನ್ನಾಗಿ ಎಲ್ಲ ಗಿಫ್ಟ್ ಅಂತೂ ಸಕ್ಕತ್ತಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ಫಸ್ಟೇ ಬರ್ತಡೆಗೆ ಬಂದು ಪಾರ್ಟಿ ಹಾಲಿಗೆ ಬಂದು ಕಾಲಿಡ್ತಾ ಇದ್ದಂಗೆ ಒಂದು ಸಫಾರಿ ಗಾಡಿ ಆಗಿರ್ಬೋದು, ಮತ್ತು ಮಂಕಿ ರೈಡ್ ಆಗಿರ್ಬೋದು, ಎಲ್ಲ ಗಿಫ್ಟಸ್ ಬಂದಿತ್ತು. ಎಷ್ಟು ಗಿಫ್ಟ್ ಬಂದಿದೆ ಅಂದರೆ ನನ್ನ ಮಗ ಯೋಚನೆ ಮಾಡಬೇಕು, ಯಾವ್ದು ಯಾವುದ್ರಲ್ಲಿ ಆಟ ಆಡಲಿ ನಾನು ಅಂತ ಯೋಚನೆ ಮಾಡಬೇಕು, ಅಷ್ಟು ಗಿಫ್ಟಸ್ ಬಂದಿತ್ತು.
ಹಾಗೆ ಬರ್ತಡೆಗಂತೂ ನಾವು ಇನ್ವೈಟ್ ಮಾಡಿರ್ತಕ್ಕಂಥ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಜಾಯ್ನ್ ಆಗಿದ್ದರು. ನಮಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಯಾರಿಗೂ ಅಷ್ಟೇ ಪಾಪ ಮನೆ ಹತ್ರ ಹೋಗಿ ಬನ್ನಿ ನನ್ನ ಮಗನ ಬರ್ತಡೇ ಇದೆ ಅಂತ ನಾವು ಯಾರಿಗೂ ಹೇಳಿಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗೆ ಅವ್ರಿಗೆ ಡ್ಯೂಟಿಗೆ ರಜಾ ಸಿಗಲ್ಲ. ಹಾಗಾಗಿ ನಾವು ಎಲ್ಲ ಒಂದು ಟೂ ತ್ರೀ ಫೋರ್ ಡೇಸಲ್ಲಿ ನಾವು ಎಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಹಾಗೆ ನಾವು ಕಾರ್ಡು ಕೂಡ ಮಾಡಿಸಿದ್ವಿ, ನನ್ನ ಮಗನ ಬರ್ತಡೇ ಕಾರ್ಡು ಕೂಡ ಎಲ್ರಿಗೂ ಅಷ್ಟೇ ವಾಟ್ಸಪ್ಪಲ್ಲೇ ನಾವು ಸೆಂಡ್ ಮಾಡಿದ್ವಿ. ಹಾಗೆ ಅದು ಅದರಿಂದ ಎಲ್ಲರೂ ಕೂಡ ನಮಗೆ ಸಪೋರ್ಟು ಕೊಟ್ಟರು, ನಮಗೆ ಬಂದರು, ನಮಗೆ ಬಂದು ಹಾರೈಸಿದ್ರು. ನಮ್ಗೆ ಅದೇ ತುಂಬ ಖುಷಿ. ಯಾರೆಲ್ಲ ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಬಂದು ನಮಗೆ ಫಂಕ್ಷನ್ಗೆ ಬಂದಿರೋ ಅವ್ರಿಗೆಲ್ಲರಿಗೂ ಕೂಡ ನಾನು thank you so much ಹೇಳ್ತೀನಿ ವಿಡಿಯೋ ಮುಖಾಂತರ. ಇನ್ನು ಮಕ್ಳುಗಳಂತೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಅವರು ನಮ್ಮ ಅಣ್ಣನ ಮಕ್ಕಳು, ಅಮ್ಮು ಅಂತ, ಅಮ್ಮು ಮತ್ತು ಚಿರು ಅಂತ ಹೇಳಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವಾ ಸ್ನೇಹಿತರೆ. ಇನ್ನು ನಮ್ಮ ಯಜಮಾನ್ರು ಅವರ ಬಾಸ್ ಕೂಡ ಬಂದಿದ್ದರು. ಅವ್ರಿಗೆ ಕೆಲಸ ಮಾಡ್ತಾರಲ್ವಾ ಅವ್ರ ಬಾಸು ಇವರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗೆ ಮಾತ್ರ ಎಲ್ಲರೂ ಕೂಡ ಬಂದಿದ್ದಕ್ಕೆ. ಇನ್ನು ನನ್ನ ಸ್ನೇಹಿತರು, ನಮ್ಮ ಯಜಮಾನ್ರ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ತುಂಬ ಚೆನ್ನಾಗೇ ಫಂಕ್ಷನ್ನ ನೆರವೇರಿಸ್ಕೊಟ್ರು. ನಮಗಂತೂ ತುಂಬ ಖುಷಿ ಆಯಿತು. ನನ್ನ ಮಗನ ಬರ್ತಡೇ ಹೀಗೆ ಮಾಡಬೇಕು ಅನ್ನೋದೊಂದು ಕನಸಿತ್ತು. ಇವರು ನಮ್ಮ ಅಣ್ಣನ ಹೆಂಡ್ತಿ ಸುಮಾ ಅಂತ ಹೇಳಿ, ಅವರು ಮಗಳು ಅಮ್ಮು ಅಂತ ಹೇಳಿ. ತುಂಬ ಅಂದರೆ ತುಂಬಾ ಖುಷಿ ಆಗತ್ತೆ ನಮಗಂತೂ ಎಲ್ಲರೂ ಬಂದಿದ್ದಕ್ಕಂತೂ. ಹಾಗೆ ನಮ್ಮ ಅಣ್ಣನ ಹೆಂಡ್ತಿ ಕೂಡ ಅಷ್ಟೇ ಮೇಕಪ್ ಮಾಡಿಸಿದ್ವಿ ನಾವು, ಅವ್ರಿಗೂ ಕೂಡ ಅಷ್ಟೇ ನಾವು ಕೂಡ ಮೇಕಪ್ ಮಾಡಿಸ್ಕೊಂಡಿದ್ವಿ. ಅಮ್ಮು ಆಗಿರ್ಬೋದು ಎಲ್ಲರೂ ಕೂಡ ಮೇಕಪ್ ಮಾಡಿಸ್ಕೊಂಡಿದ್ವಿ. ನಾವೆಲ್ಲರೂ ಹೇಗೆ ಕಾಣ್ತಾ ಇದ್ದೀವಿ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆಗೆ ಹೋಗಿದ್ದಕ್ಕೆ ಸ್ನೇಹಿತರೆ ಪಾರ್ಟಿ ಹಾಲ್ಗೆ. ನಾವು ಸಾಯಂಕಾಲ ಬಂದಿದ್ದೇ ಫೋರ್ ತರ್ಟಿ ಆಗಿತ್ತು. ಅಲ್ಲಿ ತನಕ ಫಂಕ್ಷನ್ನು ತುಂಬಾ ಚೆನ್ನಾಗಾಗಿತ್ತು. ಎಲ್ಲರೂ ಕೂಡ ಎಲ್ಲರೂ ಬಂದಿದ್ದರು ನಮ್ಮ ಸ್ನೇಹಿತರು. ನಾವು ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಅವರೆಲ್ಲ ಬಂದಿದ್ದರು ಸ್ನೇಹಿತರೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗೆ ಕಾಣಿಸ್ತಾ ಇದ್ದಾರೆ ಅಂತ. ನಮಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನಿಮಗೂ ಈ ವಿಡಿಯೋ ನೋಡಿ ಖುಷಿಯಾಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಸ್ನೇಹಿತರೆ, ನನ್ನ ಸ್ನೇಹಿತರು ಕೂಡ ಬಂದಿದ್ದರು, ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು ಬಂದು. ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಇನ್ನು ಊಟ ಅಂತೂ ಕೇಳಲೇಬೇಕಾ, ತುಂಬ ಸಖತ್ತಾಗಿ ಮಾಡಿದರು ಸ್ನೇಹಿತರೆ. ಊಟದಂತೂ ಎರಡು ಮಾತಿಲ್ಲ, ಅಷ್ಟು ಟೇಸ್ಟಿಯಾಗಿ ಮಾಡಿದರು. ಹಾಗೆ ಎಲ್ಲರೂ ಕೂಡ ಬಂದು ಫೋಟೋಸ್ ತೆಗೆಸ್ಕೊಂಡ್ರು, ಹಾರೈಸಿದ್ರು, ನನ್ನ ಮಗನಿಗೆ ವಿಶ್ ಮಾಡಿದ್ರು. ನಮ್ಗೆ ಇದೇ ರೀತಿ ಮಾಡ್ಕೋಬೇಕು ಫಂಕ್ಷನ್ನ ಅನ್ನೋದೊಂದು ಕನಸಿತ್ತು. ಆ ಕನಸು ನಿಜ ನೆರವೇರಿತು ನಮಗೆ ಅವತ್ತು, ತುಂಬಾ ಖುಷಿ ಆಯಿತು.
ನಮಗೆ ಸರಿಯಾಗಿ ಯಾರೂ ವಿಡಿಯೋ ಮಾಡೋರು ಇರಲಿಲ್ಲ. ನಾವು ಕೂಡ ಬಂದವ್ರನ್ನ ಮಾತಾಡ್ಸೋದಾಗಿರ್ಬೋದು, ಅವ್ರನ್ನ ಮಾತು ಚೆನ್ನಾಗಿ ಮಾತಾಡ್ಸೋದಾಗಿರ್ಬೋದು, ಇದೇ ಆಗೋಯ್ತು. ಸರಿಯಾಗಿ ನಮ್ಗೆ ಯಾರೂ ಬರ್ತಡೆ ಮಾಡಬೇಕಾದ್ರೆ ವಿಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ. ಹಾಗೆ ನೋಡ್ತಾ ಇರ್ಬೋದು, ಊಟ ಕೂಡ ಮಾಡ್ತಾಯಿದ್ದೀವಿ. ನಾನು, ರಾಜು, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದೀವಿ. ಬಟ್ ಊಟ ಹೇಗಿದೆ ಅಂತ ಹೋಗಿ ಕೂಡ ವಿಚಾರಿಸ್ತಾ ಇದ್ದೀವಿ. ಹೋಟೆಲ್ಲು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಇನ್ನು ನನ್ನ ಮಗನ ಚಿಕ್ಕ ವಯಸ್ಸಿನ ಫೋಟೋಸ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ತುಂಬ ಖುಷಿಯಾಗುತ್ತೆ, ಒಂದು ಮೆಮೊರಿಬಲ್ ಆಗಿರುತ್ತೆ ಅಂತ ಹೇಳಿ. ಅವನಿಗೆ ಪ್ರತಿ ತಿಂಗಳು ಅವನು ಒಂದೊಂದು ತಿಂಗಳಿಗೂ ಕೂಡ ಡಿಫ್ ಡಿಫ್ರೆಂಟಾಗಿ ಫಸ್ಟ್ ಮಂತು, ಟೂ ಮಂತ್ಸು ಅಂತ ಹೇಳಿ ನಾನು ಡೆಕೋರೇಟ್ ಮಾಡಿ ಫೋಟೋಸ್ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದು ಮೆಮೊರಿಬಲ್ ಆಗಿರುತ್ತೆ, ನಮಗೂ ನೋಡೋಕ್ಕೆ ತುಂಬ ಖುಷಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಾಯಿತು. ನಾವು ಅಷ್ಟೇ ಮನೆಗೆ ಬಂದ್ವಿ, ದೃಷ್ಟಿ ಎಲ್ಲ ತೆಗೆಸ್ಕೊಂಡ್ವಿ. ಎಲ್ಲ ನಮ್ಮ ಅಣ್ಣನ ಹೆಂಡ್ತಿ ದೃಷ್ಟಿ ಎಲ್ಲ ತೆಗೆದ್ರು, ತುಂಬಾ ಖುಷಿ ಆಯಿತು. ಸಾಯಂಕಾಲ ಆಯಿತು, ಮನೆಗೆ ಬಂದು ತಲೆನೋವು ಅಂತ ಮಲಗಿಬಿಟ್ಟೆ. ಆಮೇಲೆ ಏನಾಯಿತು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.